ಅತ್ತಿರಿ ಅತ್ತಿರಿ ಯಾರಿ ಚಾ ತಗೋರಿ. ತಾರವ ಚಾ ಬೇಕಾಗಿತ್ತು, ಎಷ್ಟೊತ್ತಾಯ್ತು ನೋಡಕತ್ತೀನಿ, ಹೊಟ್ಟೆ ಚಾ ಕೊಡಲಿಗೆ ನಾಷ್ಟಾ ಆಗಿ ಎಷ್ಟೊತ್ತಾಯ್ತು. ಹಾ ಅದ ಅವೇನ್ಲ ಅದನ್ ರಾಮಣ್ಣ ಅದಾರ ಅದಾರಿ ಒಳಗ ಬರಾಕತ್ತಾರ. ಹ್ಮ್ ಹ್ಮ್ ಕೊಡು ಅವನಿಗೆ ಚಾ ಕೊಡು. ಎಟ್ಟರ ಜೋರ್ ಮಾತಾಡ್ತೀಯ ನೀನು ಸೀತವ? ಅಲ್ಲ ನನಗೂ ಕಿವಿ ಕೇಳಿಸ್ತಾವ, ಕಣ್ಣಟ್ಟೆ ಮಂಜು ಕಾಣ್ತಾವ ನನಗ, ಅಟ್ ಜೋರ್ ಮಾತಾಡ್ಬೇಡ ಕಿವ್ಯಾಗಿನ್ ಪರಿಹರಿಯಂಗ. ಅಯ್ಯ ಎಲ್ ತಗೋರಿ. ಆ ಬಂದೇನಪ್ಪ ಬಾ, ಎಷ್ಟ್ ಚಾ ತಗೊಂಬ ಹೋಗ ನಿನ್ ಗಂಡಗ. ಮೊನ್ನೆ ಏನ ಹೊಲಕ್ಕ ಹೋಗಿದ್ದತ್ತಲ್ಲಪ್ಪ, ಬಂದೇ ಇಲ್ಲ ಮತ್ತೆ, ಅಲ್ಲೇ ಇದ್ದೇನೆ ಹೊಲ್ದಾಗ.
ಹ್ಞೂ ಬೇ, ಮತ್ ನಾ ಮುಂದ್ ನಿಂದ್ರಲಿಕ್ಕಂದ್ರ ಅಲ್ಲಿ ಕೆಲಸ ಆಗುದಿಲ್ಲ. ಆಳ್ಗಳು ಸುಮ್ಮ ಹಂಗ ಮ್ಯಾಲಿನ್ ಮ್ಯಾಲಿನ್ ಮಾಡಿ ಹೋಗ್ಬಿಡ್ತಾವ. ಮತ್ ನಾವ್ ಮುಂದ್ ನಿಂತಾಗ ಎಲ್ಲ ಆಗುವಲ್ಬೇ. ಅಷ್ಟೆಲ್ಲ ಕಷ್ಟಪಟ್ಟಿನತ್ತೆ, ಇಷ್ಟೆಲ್ಲ ಗಳಿಸಿನಿ. ಹಂಗ ಸುಮ್ಮನೆ ಆಗ್ತಾರೆ ಹೋಲ್ ಬಿಡು, ಆಗಿದ್ದಾಗ ಹೋಗಿದ್ ಹೋಗ್ಲಿ ಅಂದ್ರ ಇಟ್ಟು ಗಳಸಕ್ ಆಕಿದ್ದಿಲ್ಲ.
ಹ್ಮ್ ಅದು ಬರಬ್ಬರಿನೇ ಬಿಡಪ್ಪ ನೀ ಹೇಳೋದು. ಹೋಗಿ ಮುಂದ್ ನಿಂದಿರ್ಲಿಕ್ಕಂದ್ರ ಅಂಜಿಕೆ ಇರುದಿಲ್ಲ, ಸುಮ್ಮ ಮ್ಯಾಲಿನ ಮ್ಯಾಲಿನ ಮಾಡಿ ಕೂಲಿ ಮಾತ್ರ ಪಟ ಪಟ ಇಸ್ಕೊಂಡ್ ಹೋಗ್ಬಿಡ್ತಾರ. ತಗೋರಿ ಚಾ ಕುಡೀರಿ. ಇವ್ರ ಪರಿಚಯ ಆಗ್ಲಿಲ್ಲಲ್ರಿ, ಇವ್ರ ಹೆಸರು ರಾಮೇಗೌಡ್ರು, ಅಂದ್ರ ನನ್ನ ಯಜಮಾನ್ರು. ಸೀತವ ಎಲ್ಲೇ ನನ್ನ ಮೊಮ್ಮಕ್ಕಳು ಕಾಣಲಿಗ್ಯಾವು, ಎಲ್ಲದಾವು? ಅವ್ರೆಲ್ಲಿನ ಹೇಳ್ತಾರ್ರಿ, ಇನ್ನ ಮಕ್ಕೊಂಡಾರ ಅವ್ರು. ಹೌದನ, ಮಕ್ಕಳ್ ಬಿಡು. ಹ್ಮ್ ಹ್ಮ್ ಹೌದ್ ಹೌದು, ಮೊಮ್ಮಕ್ಳು ಮಕ್ಕೊಂದ್ರ ನಡಿತೈತಿ. ನಾವ್ ಒಂದ್ ಐದ್ ನಿಮಿಷ ಹೆಚ್ಚ ಕಮ್ಮಿ ಮಕ್ಕೊಂದ್ರ ಐ ಮಕ್ಕೊಂದ ಮಕ್ಕೊಂದ ಆತಂದ್ ಊರು ಉದ್ದಾಗ್ಲೇ ಎಲ್ಲ ಹೇಳ್ಕೊತ್ ಬರ್ತೀರಿ ಊರ್ ತುಂಬಾ. ಏನ ಅನ್ನತಿಯಲ್ಲ, ಏನದು ಗೊನ ಗೊನ ಅನ್ನತಿಯಲ್ಲ, ಏನಿಲ್ಲ ಹೇಳ್ರಿ. ಮೊದ್ಲೇದಂತ್ರು ಹುಡುಗಿದು ಮದ್ವೆ ಆಗೇತಿ, ಸಣ್ಣ ವಯಸ್ಸಿದ್ದಾಗೆ ಮಾಡ್ಕೊಟ್ಬಿಟ್ರಿ. ಇನ್ನ ಎರಡ್ ಅದಾವು, ಒಬ್ಬ ಗಂಡ್ಮಗದಾನ, ಗಂಡ್ಮಗನ್ ಬಿಡು ಮಾಡೋನತ್ತ, ಅವೇನ್ ಲಾಸ್ಟ್ನೇದವ ಅದಾನ. ಮತ್ ಇವ್ ಎರಡ್ ಹುಡುಗಿಯರಿಗೆ ಮತ್ ನೋಡಿ ಏನಪ್ಪ ಎಲ್ಲರಿ ವರ ನೋಡಿ ಬಿಡು, ಬಾಳ ದಿನ ಇಟ್ಕೊಂಡ್ ಕುಂದಿರ್ಬಾರ್ದು, ಸೊ ಮಾಡು ಕೈಲಿ ಮಾಡಿ ಕೊಟ್ಟು ಬಿಡ್ಬೇಕು.
ನೋಡ್ಬೇಕತ್ತಿನ್ ಬೇ, ರಗಡ್ ಬರಾಕತ್ತಾವ ವರ ಎಲ್ಲಾ ದೊಡ್ಡ ದೊಡ್ಡ ನೌಕರಿ ಇದ್ದೀವ ಬರಾಕತ್ತಾವ. ಆ, ಮತ್ತ ಈಗ ಇವು ಹೂ ಅನ್ನಲ್ಲಾಗ್ಯಾವಲ್ಲ, ನಾವೇನ ಕಲಿಬೇಕು ಮಾಡ್ಬೇಕು ಅಂತಾವ್.
ಏ ಅವ್ ಹುಡುಗಿಯರು ಹಂಗ ಅಂತವಳ, ಒಲ್ಲೆ ಒಲ್ಲೆ ಆತಾವ್, ನಾ ಮಾಡಿದ್ರೆ ಸುಮ್ ತಾವೇ ಮಾಡ್ಕೊಂಡ್ ಹೋಗ್ತಾವ್. ನೀವ್ ಅಕ್ಕುರ್ ಮಾತ್ ಕೇಳ್ಕೊತ್ ಕೂತಿಯನ?
ನೋಡು ನೋಡುನ್ ಬೇ, ಏನಾಕೇತಿ.
ಯವ್ವಾ ಅಯ್ಯ ಇದು ದನಿ ಆರ್ತಿದಲ್ಲ ನನ್ ಮಗಳದು, ಬಂದ್ಲೇನು? ಅಯ್ಯ ಇದು ಹುಡುಗಿ ಹಿಂಗ್ಯಾಕ್ ಹತ್ತು ಬಾಳ್ಕೊತ್ ಬತ್ತು ಮತ್ ಬಂದ್ಲ ಈಕಿ. ಎಬ್ಬೆ ಅಮ್ಮ ನೀ ಸುಮ್ ಕೂತ್ ಬಿಡು, ಎಲ್ಲ ಮಾಡ್ದಕ್ನೆ ನೀನೇ ಇದನ್ನ. ಈಗ ಮತ್ ಸುಮ್ ಕುಂದಿರತ್ತೀಯ ನನಗ? ಆಯ್ತ್ವಾ, ಮತ್ತೇನ್ ನಿಂದು ರಗಳಿ ಏನಾಯ್ತು?
ಏನಾಯ್ತು ಮಗಳ, ಮತ್ತೇನಾಯ್ತು, ಯಾಕೆ ಕಳ್ಕೊತ್ ಬಂದಿ?
ಮತ್ತೇನ್ ಆಗ್ಬೇಕು? ಅದೇ ಮತ್ ಇವ್ರದ್ ರಗಳಿ, ಗಂಡ ಹೆಂಡತಿ ಜಗಳ, ಮತ್ತೇನ್ ಇರ್ತೈತ್ರಿ?
ತಡಿ ತಡಿ ಕೇಳು ನಕ್ಕಿಗಿ.
ಅವ್ ಹೇಳ್ದಂಗ ಅದೇ ಮತ್ತೇನು, ನನ್ ಗಂಡ ಜಗಳ ತೆಗಿತಾನ ಬರೀ, ಹೆಂಗ್ ಬೇಕಾದಂಗ ಬಾಯಿಗೆ ಬಂದಂಗ ಮಾತಾಡ್ತಾನ. ನಾ ಯಾಕ್ ಮಾತಾಡ್ಸ್ಕೋಬೇಕು? ಹಾ ಎಟ್ಟತ್ ಸಹಿಸ್ಕೋಬೇಕು? ಮತ್ ಕುಡುದ್ ಕುಡುದ್ ಬರ್ತಾನ. ಅದಲ್ದೆ ನಾಲ್ಕ್ ದಿನಕ್ಕೊಮ್ಮೆ ನಾಲ್ಕ್ ದಿನಕ್ಕೊಮ್ಮೆ ಏನವ ನಿಂದು? ಅಜ್ಜವ್ವ ನೀ ಸುಮ್ ಕೂತ್ ಬಿಡು, ಎಲ್ಲ ನೀನೇ ಮಾಡಿದಿದನ್ನೆಲ್ಲ. ಇವ ಕಳ್ಳು ಬೆಳೆ ಸಂಬಂಧ ದುರುದಿದು ಕೊಡ್ಬೇಕ್ ಕೊಡ್ಬೇಕಂತ ಕೊಟ್ ಕುತ್ತಿ ಇಲ್ಲಿ, ನೀ ಕೊಟ್ಟ ತನ್ನ ಕುತ್ತಿ ಅಲ್ಲಿ ನಡೆಕ್ ನಾ ಇರ್ತೀನಿ, ನನಗ್ ಗೊತ್ತದು. ಏನು ಕುಡಿತಾನ, ಚಂದಿಗೆ ತಂದ್ ಹಾಕುದಿಲ್ಲ ಮಾಡುದಿಲ್ಲ, ಮತ್ ಬಾಯಿಗೆ ಬಂದಂಗ ಹೆಂಗ್ ಬೇಕಾದಂಗ ಒದರಾಡ್ತಾನ. ನಾ ಯಾಕ್ ಅನ್ಸ್ಕೋಬೇಕು, ಯಾಕ್ ಅನ್ಸ್ಕೋಬೇಕು ನಾನು? ನಾವರ ಏನ್ ಮಾಡೋದು ಹೇಳ ಮಗ, ಕೇಳೋರಿದ್ರ ಚಂದಿಗೆ ಹೇಳಾಕ್ ಚಂದ. ಹಾ ನಾವು ಹೇಳ್ ಹೇಳ್ ಸಾಕಾಗೈತಿ, ಕುಡಿದ್ ಬಿಡಪ್ಪ ಚಂದಿಗೆ ಮಾಡ್ಕೊಂಡ್ ಹೋಗು ಅಂತ ಹೇಳ್ ಹೇಳ್ ಸಾಕಾಗೈತಿ. ಕೇಳುದೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕಿನ್ನ? ಯವ್ವ ನೋಡಾಕರೆ ಇಷ್ಟು ದೊಡ್ಡ ಮನೆತನ, ನನಗ್ ಮಾತ್ರ ಅಂತ ಮನಿ ಕೊಟ್ಟಿರಿ, ಯಾಕ ನನಗೂ ಇದ್ದಂತವ್ರು ನೋಡಿ ಕೊಡ್ಬೇಕಿನ್ನು? ಆ ದಿನ ಬ ದುಡ್ಡು ತಂದಾಗೆ ಇದು ಆಗುದದು. ಯಾಕ ನೀವು ಅಪ್ ಅಪ್ಪಿಟ್ಟೆಲ್ಲ ಗಳಿಸ್ಯಾನಲ್ಲ. ಈಗ ನೋಡು ಆಕಿ ಗೌರಿಗೆ ಮತ್ತ ಇನ್ನೊಬ್ಬಕ್ಕಿ ನಮ್ ತಂಗಿ ಅದಾಳ, ಹಾ ಅಕ್ಕಿಗಿ ಈ ದೊಡ್ಡ ದೊಡ್ಡ ಮನ್ತನ ಏನು ಬರಾಕತ್ತಾವ, ಚಲೋ ಚಲೋ ನೌಕರಿ ಇದ್ದಿದ್ ಬರತ್ತಾವ ಅಪ್ಪಿನ ಹೇಳತ್ತಿದ್ದ. ನನ್ ಹೊಟ್ಟಿರುದಿಲ್ಲನ ಅವ್ರಿಗರೆ ಇದ್ದಂತ ಮನಿ ಇದು ನೋಡ್ ನೋಡ್ ಕೊಡ್ತೀರಿ, ನನಗರೆ ಇಂಥದ್ ಕೊಟ್ಟಿರಿ. ನನಗ್ ಹೆಂಗ್ ಆಗ್ಬಾರ್ದು, ಒಬ್ ಒಂದ್ ಕಣ್ಣಿಗ್ ಸುಣ್ಣ ಒಂದ್ ಕಣ್ಣಿಗ್ ಬೆನ್ನಿ ಮಾಡ್ತೀರಿ ನೀವು. ಹಾ ಅವ್ರಿಗರೆ ಚಲೋ ಚಲೋ ಮಂತನ್ ನೋಡ್ತಾನ ತಪ್ಪ, ನನಗ್ ಇಂತ ಇಂಥವ್ನ ಗಂಟ್ ಹಾಕಿ ಕೂತ್ ಬಿಟ್ರಿ ನೀವು ತಣ್ಣಗ್. ಅಲ್ಲಿ ಬಾಳೆ ಮಾಡಕ್ ನಾ ಇರ್ತೀನಿ, ನಾ ಒದ್ದಾಡ್ದಾಗತ್ತೈತಿ ಅಲ್ಲಿ. ನಾ ಇದೇ ಕೊಂಪ್ಯಾಗ ಬಿದ್ದು ಬಿಡ್ತೀನಿ, ಬಿದ್ದು ಸಾಯ್ತೀನಿ ನಾನು. ಅವ್ರಿಗರೆ ಚಲೋ ಚಲೋ ನೋಡ್ರಿ.
ಏನತ್ ಮಾತಾಡ್ತೀವ? ಆ ಅಲ್ಲ, ಇಟ್ಟೆಲ್ಲಾ ಮೊದಲೇ ನಿನ್ನ ಮದ್ವಿ ಮಾಡು ಮುಂದೆ ಇಷ್ಟೆಲ್ಲಾ ಇತ್ತಂದ್ರ ನಾ ಯಾಕೆ ನಿನಗ್ ಅಂತಲ್ಲಿ ಕೊಡ್ತಿದ್ದೆ ಹೇಳುವ? ಹಾ ಹೇಳ, ಅಂತಲ್ಲಿ ಯಾಕೆ ಕೊಡ್ತಿದ್ದೆ ನಿನಗ್ ನಾನು? ಹಾ ನಿನ್ನ ಮದ್ವೆ ಆಗೋ ಮುಂದ್ ನಮ್ದು ಬಡತನ ಇತ್ತು, ಗೊತ್ತೈತಿ ನಿನಗ. ಅಪ್ಪಂದು ಬರೀ ನಾಲ್ಕು ಎಕರೆ ಹೊಲ ಇತ್ತು. ನಾಲ್ಕು ಎಕರೆ ಹೊಲದಾಗು ಮತ್ತ ಅದು ಎರಡ್ ಎಕರೆ ನಾ ತಗೊಂಡಿನಿ, ಎರಡ್ ಎಕರೆ ನಿಮ್ ಕಾಕ ಕೊಟ್ಟಿನಿ. ಅಟ್ರಾಗೆ ಆಮೇಲೆ ಇಷ್ಟೆಲ್ಲ ನಾ ಗಳಿಸಿದಕ್ಕೂ ದೇವ್ರ ನನಗ್ ಪ್ರತಿಫಲ, ಶ್ರಮ ಪಟ್ಟಿದ್ದಕ್ ಪ್ರತಿಫಲ ಕೊಡ್ತಾನ ಅನ್ನೋದೇನ್ ಗೊತ್ತಿತ್ತಾ? ಗೊತ್ತಿದ್ದಿದ್ದಿಲ್ಲ. ನನಗೇನ್ ಗೊತ್ತಿತ್ತವ? ಹಂಗೆಲ್ಲ ಇತ್ತಂದ್ರ ಮುಂದಿನ ಮನುಷ್ಯ ಗೊತ್ತಿತ್ತಂದ್ರ ಯಾರು ದುಡ್ಕುದಿಲ್ಲ. ಮತ್ತೆ ಏನ್ ಗೊತ್ತಿತ್ತವ? ಮತ್ತ ನಾ ಏನ್ ಬೇಕಂತ ಮಾಡ್ದಂಗ್ ಮಾಡ್ತೀವ ನೀನ್?
ಹ್ಮ್ ಇಲ್ಲಿ ಕೂತ್ ಹೇಳ್ತಪ್ಪ ನೀನ್ ಹೆಂಗ್ ಬ ಬೈತಾನ ಗೊತ್ತನ, ಬಾಯಿಗ್ ಬಂದಂಗ ಯಾಕ ಅನ್ಸ್ಕೋಬೇಕು, ಹೆಂಗ್ ಬೇಕಾದಂಗ್ ಬೈತಾನ. ಒಂದ್ ಸತಿ ಅನ್ಸ್ಕೋತೀನಿ, ಎರಡ್ ಸತಿ ಅನ್ಸ್ಕೋತೀನಿ. ನನಗೂ ಆಸೆ ಇರುದಿಲ್ಲನ ಈಗ ಎಲ್ಲರ ಗತೆ. ಅವ್ರವ್ರ ತಂಗಿದಾರು ಚಲೋ ಚಲೋ ಮಂತನ್ಗ್ ಹೋಗ್ಬೇಕು. ನಾ ಹಂಗೆ ಇಲ್ಲೇ ಕುಂದಿರ್ಬೇಕು, ನಾ ಬಿಕ್ಕಿ ಬಿಕ್ಕಿ ಅವ್ರ ನೋಡ್ಕೋತು ಬಾಯಿ ತರ್ಕೊಂಡ್ ಪ್ಯಾ ಪ್ಯಾತ್ ನಿಂದಿರ್ಬೇಕು ನಾನು. ಈಕಿನೇ ಅಜ್ಜವನೇ ಮಾಡಿದ್ದೆಲ್ಲ ಏ ನಮ್ಮ ಕಳ್ಳು ಬೆಳ್ಳಿ ಬಂಧು ಬಳಗ ತಂದು ಕೊಟ್ಟು ಕೂತ್ಲು. ತಾ ಇಲ್ಲಿ ಕುತ್ತ ಪಟ್ಟದ ರಾಣಿಗತೆ ಇಲ್ಲಿ ದೊಡ್ಡ ಅರಮನ್ಯಾಗ ನನ್ನ ಇಟ್ಟಾಳ ಅಲ್ಲಿ ಗುಡ್ಸಲ್ದಾಗ. ಯಾಕೆ ಬೇಸರ ಮಾಡ್ಕೋತೀವ ಮಗಳ? ನೋಡು, ನಿನ್ ರಗಡ್ ಐತಿ, ನಿಮ್ಮಪ್ಪ ಒಂದಿಟ್ ಕೊಟ್ಟು ಎತ್ ಹಿಡಿತಾನ ಇಲ್ಲ ಅಂದಿಲ್ಲ. ಅಂದ್ರೆ ನಿನ್ ಗಂಡ ಶಾನೆ ಇಲ್ವಾ? ಶಾನೆ ಇಲ್ಲ. ನಿಮ್ಮಪ್ಪ ಒಂದ್ ಏನಾರ ದಂಧೆ ಮಾಡ್ಕೊಡ್ತಾನ, ಚಂದಗಾರ ಮಾಡ್ಕೊಂಡ್ ಹೋಗ್ತಾನ ಇಲ್ಲ, ಬರೇ ಕುಡ್ದ್ ಹಾಳ್ ಮಾಡ್ತಾನ. ಅದು ಅವ್ರ ಮನ್ಯಾಗ ಹಿರಿಯರ್ ಇದ್ದಿದ್ ಒಂದ್ ಎಕರೆ ಏನ್ ಎರಡ್ ಎಕರೆ ಹೊಲ ಐತಿ, ಅದನ್ನು ಮಾರ್ಕೊಂಡ್ ತಿಂದಾನ. ಮತ್ ಇವ್ನ ಮ್ಯಾಲ ಏನ್ ವಿಶ್ವಾಸ ಇಟ್ಟು ಮಾಡ್ಕೊಡ್ಬೇಕು ಕೇಳ. ನಾವು ಅದಕ್ಕ ಕಾಯಕತ್ತೀವಿ. ಅವ ಒಂದಿಟ್ ಕುಡಿದ್ ಬಿಟ್ಟು ಶಾನೆ ತಿನ್ ಶಾನೆತನದಿಂದ ಬಾಳೆ ಮಾಡ್ಕೊಂಡ್ ಹೋದ್ರ ಒಂದ್ ಏನಾರೇ ಮಾಡಿಸ್ಕೊಡ್ತೀನಿ ನಿಮ್ಮ ಅಪ್ಪನ ಕಡೆಯಿಂದ. ಹಾ ಅವ್ರು ಉಳಿದಿದ್ ಮಕ್ಳು ಚಲೋ ಆಗ್ಲಿ, ನೀನು ನನ್ ಮಗಳೇ, ಆ ಹೊಟ್ಟೆ ಅಲ್ಲ. ಹಾ ಕುಡ್ದು ಚಲೋ ಆಗ್ಬೇಕು, ನೀನ್ ಚಲೋ ಆಗ್ಬಾರ್ದು ಅನ್ನೋದು ಏನಿಲ್ಲ, ನಿನ್ ಗಂಡನ ಸಂಬಂಧ ಬಿಟ್ಟೆ ಕಟ್ಟೆ. ಇದನ್ನ ಹೇಳಾಕ್ ಬರ್ತೆ ಇಪ್ಪತ್ತು ವರ್ಷ ಆಯ್ತು ನೀವು ಹಗ್ಗು ಹರಿದಿಲ್ಲ, ಕೋಲು ಮುರಿದಿಲ್ಲ. ಈಕಿ ನೋಡ್ರಿ ನನ್ನ ಮೊದಲನೇ ಮಗಳು ಆರ್ತಿ. ಈಕಿ ನಮ್ದು ಅವಾಗ ನಾ ನಿಮಗ್ ಮೊದ್ಲೇ ಹೇಳ್ದಂಗ ನಮ್ದು ಇಷ್ಟ ಆಸ್ತಿ ಶ್ರೀಮಂತಿಕಿ ಇಷ್ಟೆಲ್ಲ ಮೊದಲ ಇರ್ಲಿಲ್ಲ. ನನ್ನ ಗಂಡ ಯಜಮಾನ್ರು ಶ್ರಮ ಪಟ್ಟು ಕಷ್ಟಪಟ್ಟು ಇದನ್ನ ಇಷ್ಟು ಗಳಿಸ್ಯಾರ. ಆದ್ರೆ ಇಷ್ಟು ಗಳಿಸೋಕಿನ ಮುಂಚೆ ನಮ್ದು ಬಡತನನೇ ಇತ್ತು. ಅವಾಗೆ ನಾವು ಜಲ್ದಿನೇ ಮದ್ವಿ ಮಾಡ್ಕೊಟ್ಟೆ. ಯಾಕಂದ್ರೆ ನಮ್ಮ ಅತ್ತಿಯರ ಕಡೆ ಬಂದು ಬಳಗ ತಂದು ಅವ್ರು ಹಿರಿಯರ್ದು ಅವ್ರದ್ದು ಇರ್ತೈತಲ್ರಿ ಕಳ್ಳು ಬೆಳ್ಳಿ ಅನ್ನೋದಂಗ. ಹಂಗಾಗಿ ನಾವು ಅವಾಗ ಅಷ್ಟು ತಲೆಯಾಗಿರ್ಲಿಲ್ಲ, ಹಿಂಗೆಲ್ಲ ಆಗ್ತೈತ್ ಮುಂದ ಹಂಗ ಹಿಂಗ ನಾವು ಕೊಟ್ಬಿಟ್ವಿ. ಈಗ ಅದೇ ನಾಲ್ಕು ದಿನಕ್ಕೊಮ್ಮೆ ಆಕಿನ ಗಂಡ ಕುಡಿತಿರ್ತಾನ, ನಾಲ್ಕು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ಕೇಳ್ಕೊತು ಅವ್ರದ್ದು ಯವ್ವ ನಡಿ, ನನಗ್ ನಾಷ್ಟ ಹಾಕೊಡು ನಡಿ, ನಾನು ಮತ್ತೇನು ತಿಂದು ಬಂದಿಲ್ಲ ಗೊತ್ತನ, ಹಂಗ ಉಪವಾಸ ಬಂದೀನಿ, ತಲಿ ತಿರ್ಗಾಕತೈತ್ ನಂದು. ಮಗಳು ಅಲ್ಲಿಂದ ಬಂದಾಳ, ಒಂದಿಟ್ ಏನ್ರ ತಿಂದೇನೋ ಉಂಡೇನೋ ಅಂತ ಏನಾರ ಕೇಳಾರ ಕೇಳ್ತೇನ, ಏನು ಕೇಳೋದಿಲ್ಲ. ಅಯ್ಯ ನೀ ಮಾತಾಡಕತ್ತಿದ್ದೆಲ್ಲ ಯವ್ವ ಮರ್ತ್ಯಾ, ನಡಿ ಕೊಡ್ತೀನಿ ನಡಿ. ನಿಮ್ ತಂಗಿದವ್ರು ಇನ್ನ ಮಕ್ಕೊಂದಾರ ಎಬ್ಬಸ್ತೀನಿ ಅವ್ರು. ನಿನ್ ಗಂಡು ಇದು ಇಲ್ಲ ನೋಡು, ಶಾನೆ ಇಲ್ಲ, ಬರೇ ಜಗಳ ತಕೋತ್ ಕುಂದಿರ್ತೈತಿ.
ಏನ್ ಮಾಡೋದು ಹೇಳಿ ಹೇಳಿ ಸಾಕಾಗೈತಿ. ಅವನು ಬರೀ ಕುಡಿದು ಕುಡಿದು ಮಾಡ್ತೈತಿ, ಆ ಕಡೆ ಕಡೆ ಬಾಯಿಗೆ ಬಂದ ಬೈತೈತಿ. ಮತ್ತೆ ಎಷ್ಟ್ ಸಹಿಸುತ್ತಾಳ ಆಕಿನು. ನೀನೇ ಮಾಡ್ಬಿಟ್ಟು ಬಿಡುವೆ ಇದನ್ನ ಮಾಡಿಟ್ಟಿ, ಮತ್ತೆ ಈಗ ಆಕಿ ಅದಕ್ಕ ಬೈತಾಳ.
ನಾನ್ ಹಿಂಗಾಕೈತಿ ಅಂತಂದ್ ಮಾಡಿದ್ನೇನಪ್ಪ? ಹಾ, ನಾನು ಏನೋ ಚಲೋ ಆಗ್ಲಿ ಅಂತಂದೆ ಮಾಡಿದ್ದೆ. ಈಗ ಇಪ್ಪತ್ತು ಸರಿ ನನ್ನ ಮೇಲೆ ಬರೋ ಒಟ್ರು ನೀ.
ಹೋಲ್ ಬಿಡುವೆ, ಯಾರು ಕೇಳ್ಲಿಕ್ ಮಾಡುದಿಲ್ಲ, ಮತ್ತೆ ಆಕಿ ನಾನೇ ಬರೋದು. ಮತ್ತೆ ಈಗ ಏನ್ ಮಾಡಾಕತ್ತೈತಿ? ಮಗಳು ಹಿಂಗ್ ಸಂಕಟ ಪಡುದು ನನಗ ನೋಡಾಕತ್ತೈತೇನ? ಏನಾರು ಒಂದ್ ಮಾಡ್ಕೊಡ್ಬೇಕತ್ತೀನಿ, ಅದು ಶಾನೆ ಇಲ್ಲ ಕಳೆ. ಯಾಕಂದ್ರೆ ಬರೀ ಕುಡ್ಕೋತ ಅಡ್ಡಾಡ್ಕೋತ ಮಾಡ್ತೈತಿ.
ಯವ್ವ, ಇವು ನನ್ನ ಮಕ್ಳು ಇನ್ನ ಮಕ್ಕೊಂಡಾವ್ ನೋಡು. ಇವಕ್ಕ ಮುಂಜಾನೆ ಯಾಕೈತೆ ಇಲ್ಲ ಯಾರಿಗ್ ಗೊತ್ತು. ಚಂತನ ಬರೀ ನಿದ್ದೆ ಹೊಡಿದ ಹೊಡಿದು. ಏ ಗೌರಿ, ಭವ್ಯ, ಹೇಳ್ರೆ ನಾಷ್ಟನು ಮಾಡ್ಲಾರಿ ಹಂಗ ಮಕ್ಕೊಂದಿರಲ್ಲ. ತಿರುಗಿ ಹನ್ನೊಂದ್ ಆಗ್ತದೆ ಟೈಮ್. ನಿಮ್ಮಿಬ್ರಿಗೆ ಏನ್ ಮುಂಜಾನೆ ಆಗೈತೆ ಇಲ್ಲ, ಇನ್ನ ಮಕ್ಕೊಂದಿರಲ್ಲ ಹೇಳ್ರಿ. ಏನ್ ಬೇ ನಿನ್ ಕಿರಿಕಿರಿ? ಏ ನೆಮ್ಮದಿಯಿಂದ ಮಕ್ಕೊಳಕ್ ಬಿಡೋದಿಲ್ಲ ನೋಡಿ ನೀನು. ಏನ್ ಮಾಡ್ಬೇಕು ನಾವು ಎದ್ದು? ಸುಮ್ಮನೆ ಕಿರಿಕಿರಿ ಮಾಡ್ತಿ. ಹ್ಮ್ ಸುಮ್ನೆ ಕಿರಿಕಿರಿ ಮಾಡ್ತಿ ನೋಡ್ಬೇ ನೀನು. ಹ್ಮ್ ಕಿರಿಕಿರಿ ಮಾಡ್ತಿ. ಹೆಣ್ಮಕ್ಳು ಇಟ್ಟತನ ಮಕ್ಕೋತಾರನ, ಜಲ್ದಿ ಹೇಳ್ಬೇಕು. ಏನ್ ಮಾಡ್ಬೇಕು ಎದ್ದು? ಏನೈತೆ ಅಂತಂದ್ ಮಾಡೋದು? ಹಾ, ನೀ ಮಾಡ್ತಲ್ಲ ಎದ್ದು. ಹಾ, ತವ್ರ ಮನೆಗಿದ್ದಾಗ ನೀನು ಆರಾಮ್ ಇದ್ದಿಲ್ಲ, ಎಷ್ಟೋ ತನ ಮಕ್ಕೋತಿದ್ದಿ. ಈಗ ಗಂಡನ ಮನೆಗ್ ಬಂದಿಂದ ನಿನಗ ಆರಾಮ್ ಮಕ್ಕೋ ಮಕ್ಕೋತೀನಿ ಕುಂದಿರ್ತೀನಿ ಅಂದ್ರ ಆಕೈತೇನ? ನಾ ಸಿಕ್ನಾಗೆ ಹೇಳ್ತಿ. ನಾ ಏನ್ ನಾವು ಅಲ್ಲಿ ಹೋಗಿಂದ ಅದೇ ಇರ್ತೈತಿ ಹಣೆ ಬರ. ಹ್ಮ್ ಈಗರ ನೆಮ್ಮದಿದಿಂದ ಇರಾಕ್ ಬಿಡು. ಹ್ಮ್ ಕರೆಕ್ಟ್ ಕೇಳಿದಿ ನೋಡಕ್ಕ. ಇದ್ದರೆ ನಾ ಬರಾಕತ್ತೈತಿ, ನೀ ಬಂದು ಸುಮ್ಮನೆ ಎಬ್ಬಿಸ್ತಿ. ಹೌದವಾ, ನೀವ್ ಹೇಳೋದು ಕರೆನೇ. ಗಂಡನ ಮನೆಗೆ ಹೋಗಿಂದ ಹಿಂಗ ಮಕ್ಕೊಳಕ್ ಆಗೋದಿಲ್ಲ. ತವ್ರ ಮನ್ಯಾಗ ಸ್ವತಂತ್ರ ಸಿಕ್ಕಂಗ ಗಂಡನ ಮನ್ಯಾಗ ಸಿಗುದಿಲ್ಲ. ತವ್ರ ಮನೆ ಅನ್ನೋದೇ ಸ್ವರ್ಗ ಹೆಣ್ಮಕ್ಳಿಗೆ. ಅಲ್ಲಿ ಒಂಬತ್ತರ ತನ ಮಕ್ಕೊಂಡ್ರು ಯಾರು ಕೇಳೋದಿಲ್ಲ. ಮತ್ ಇದ ರೂಢಿ ಆಯ್ತಂದ್ರ ಹೆಂಗ? ಯಾ ಇದ ರೂಢಿ ಆಯ್ತು ಇದ ರೂಢಿ ಆಯ್ತಂದ್ರ ಹ್ಮ್ ಇದ ರೂಢಿ ಆಯ್ತು ಇದ ರೂಢಿ ಆಯ್ತಂದ್ರ ಏನ್ ಅವಾಗ ಹಂಗ ಆಕೈತಂದ್ರ ಈಗಿನೂ ಈಗ ಚಂದಾಗಿ ಆರಾಮ್ ಇರಾಕ್ ಬಿಡುದಿಲ್ಲ ನಮ್ನ. ಹ್ಮ್ ನಮಗ ಅಂತ ಮನಿ ಕೊಡಾಕ್ ಹೋಗ್ಬೇಡ ನೋಡು. ರಗಡ್ ಬಾಪ ಗಳಶನ ನಮಗ್ ಚಲೋ ಮನ್ತನ್ ಕೊಡು. ಎಲ್ಲಾ ಮನಿ ತುಂಬಾ ಕೆಲಸದವ್ರು ಇರ್ಬೇಕು. ಎಷ್ಟೊತ್ತಿಗೆ ಎದ್ರು ಯಾರು ಕೇಳುವಂತದ್ ಇರ್ಬಾರ್ದು ನೋಡು. ಹ್ಮ್ ಹೌದ್ವಾ ಮಾರಾಣಿ, ಆಯ್ತಳ ನಿಂದು ನೋಡು ನಾನೇ ಬರೀ ಹೆಂಗಿರ್ತೈತಿ ಏನು ನೋಡುನತ್. ಅಯ್ಯ ನನಗೆ ಯಾವ್ದಾದ್ರು ಒಪ್ಕೋತಾರೆ ಯಾರಾದ್ರೂ. ನಾನ್ ನೋಡಕ್ ಚಂದ ಅದೀನಿ ಎಲ್ಲ ಅದೀನಿ. ಈಕಿನೇ ಗೌರಕ್ಕಿಗೆ ಈಕಿಗೆ ಆಗ್ತಾವ ಇಲ್ಲ ಮದ್ವಿ. ಮೊದ್ಲೇ ದಪ್ಪ ಅದಾಳ, ಒಂದಿಟ್ ಮೈ ಇಳಿಸು ಅಂದ್ರೆ ಇಳಿಸಲ್ಲಗ್ಯ. ವಾಕಿಂಗ್ ಮಾಡು ಎಕ್ಸರ್ಸೈಸ್ ಮಾಡಂದ್ರು ಅದನ್ನು ಕೇಳಲ್ಲಗ್ಯ. ಹಿಂಗೆಲ್ಲಾ ದಪ್ಪಿದ್ರ ಯಾರು ಒಪ್ಕೋತಾರ? ಈಗ ಡುಮ್ಮಿ ಡುಮ್ಮಿ ಅಂತಾರ ಈಕಿ. ಯಾಕ ಭವ್ಯ, ಯಾಕ ನನ್ಗೆ ಯಾಕ ಡುಮ್ಮಿ ಅಂತೇಳಿ? ಯವ್ವ ನೋಡಕ್ಕೆ ಹಂಗತ್ತ ಮಂದಿ ಹೊರಗ ಅಂತಾರ ಇಲ್ಲ, ಮೊದಲು ಈಕಿನೇ ಅನ್ನಕತ್ತಾಳ. ನನ್ಗೆ ಹೆಂಗ ಆಗ್ಬಾರ್ದು ಹೇಳ್ತೇ ಇಲ್ಲ ಅಕ್ಕಿಗೆ. ಭವ್ಯ ಯಾಕ ನಿನಗೂ ಯಾಕೆ ನಾಲ್ಕು ಗುದ್ದು ಬಂದವನ? ಹಾ ಅಕ್ಕಗೆ ಹಂಗಂತಿ? ಇನ್ನೊಂದ್ ಸರ್ತಿ ಅಂದಂದ್ರ ನೋಡ್ ಮತ್ತೆ. ಏ ನೀನು ಅದ್ನ ಮಾತಾಡ್ತಲ್ ಬೇ. ಮತ್ತ ಅಕ್ಕಿ ದಪ್ಪದಾಳ ಡುಮ್ಮಿ ಅದಾಳ ಅಂದಿನ್ ಬಿಡು ಇದ್ದಿದ್ದಂಗೆ. ಅಲ್ಲ ಅನ್ಲಿಕ್ಕಂದ್ರ ಆಕೇನ ತೆಳಗದ ಕಾಂತಾನ ಎಲ್ಲಾರ ಕಣ್ಣಿಗೆ. ಏ ಹೆಂಗ್ ಮಾತಾಡ್ತೇವ ಹುಚ್ಚಿರ್ಗತೆ? ಅಲ್ಲ ನೀನೇ ಮನ್ಯಾಗಿನ ಕ್ಯಾಗಿ ತಂಗಿಯಾಗಿ ನೀನೇ ಆಕಿ ಹಂಗ ಅಂದಂದ್ರ ಊರಾಗಿನ ಮಂದಿ ಯಾಕೆ ಅನ್ಲಕ್ಕಿಲ್ಲ? ಹಾ ಊರಾಗಿನ ಮಂದಿ ಅಂದ್ರ ತಲೆ ಕೆಡ್ಸೋದಿಲ್ಲ. ಮನ್ಯಾಗಿನ ಮಂದಿನೇ ಹಿಂಗ ಡುಮ್ಮಿ ಡುಮ್ಮಿ ಅಂದ್ರ ಹಾ ಅದೇನ್ ಅಕ್ಕಿ ಮಾಡ್ಕೊಂಡಿದ್ದೈತೆನ? ಹಿಂಗ ಮಾತಾಡಕ್ ನೋಡ್ವಿ. ಹೆಂಗೂ ಎಬ್ಸಿ ನನಗ ಚಾ ತುಂಬ ಹೋಗ್.
ರತ್ನಮ್ಮನ್ ಕಡೆ ಮಾಡಿ ಕಳಿಸ್ ಚಾ. ಮಹಾರಾಣಿ ನೀನು, ದೊಡ್ಡ ಮಹಾರಾಣಿ. ಕಳಿಸ್ತೀನಿ ಇಲ್ಲೇ ರೂಮಿಗೆ. ಎದ್ದು ಬರ್ರಿ, ಎದ್ದು ಬಂದ್ ಮುಖ ಇಕ್ಕ ತಕ್ಕೊಂಡು ಚಾ ಕುಡಿ ಬರ್ರಿ. ಏನು ಇಲ್ಲೇ ತಂದು ಕೊಡುದಿಲ್ಲ. ಅಕ್ಕ, ಯಾಕ ಹೋಗಿ ಬರ್ತಿರ್ತಿಯಲ್ಲ, ಅವಾಗ ನನ್ಗೊಂದ್ ಕಪ್ ಚಾ ತೊಂಬ. ನಾ ಯಾಕ್ ತರಕ್ ಹೋಗ್ಲಿ? ಬೇಕಾದ್ರ ಬಾ, ಸಾಕಾದ್ರ ಬಿಡು. ನನಗೆ ಡುಮ್ಮಿ ಗಿಮ್ಮಿ ಅಂತಿ, ನಾ ಯಾಕ್ ತರಕ್ ಹೋಗ್ಲಿ? ಎದ್ದು ಬಾ. ದೊಡ್ಡ ಏನ್ ದೊರೆಸಾನಿ ನೋಡ್ ನೀನು, ನೀನ್ ಕುತ್ತಲ್ಲೇ ತಂದು ಕೊಡ್ತೀನಿ ಚಾ. ಈಗ ಹೋದ್ಲಲ್ರಿ ಅಕ್ಕಿ ನಮ್ಮ ಅಕ್ಕ, ಎರಡನೇದಕ್ಕಿ. ಮೊದ್ಲೇದಕ್ಕಿ ಆಲ್ರೆಡಿ ಅಕ್ಕಿ ಜಗಳ ತಕೊಂಡ್ ಬಂದಿರ್ತಾಳ, ಜಗಳ ಮಾಡ್ಕೊಂಡು. ಆಕಿನ ಹೆಸರು ಆರ್ತಿ. ಇಕ್ಕಿಗ ಹೋಗಿರ್ತಾಳ್ರಿ, ನಾ ಡುಮ್ಮಿ ಡುಮ್ಮಿ ಅಂತಿರ್ತೀನಲ್ಲ, ಅಕ್ಕಿ ನಮ್ಮ ತಾಯಿಗೆ ಎರಡನೇ ಮಗಳಾಗಿರ್ತಾಳ. ಅಂದ್ರೆ ಆಕಿನ ಹೆಸರು ಗೌರಿ ಅಂತ. ನಾನು ಮೂರನೇ ಮಗಳು ಭವ್ಯ. ಇನ್ನೊಬ್ಬ ನಮ್ ತಮ್ಮ ಇರ್ತಾನ, ಅವನ ಮುಂದ್ ಮುಂದ ಕತಿ ಹೋದಂಗ ಹೋದಂಗ ಅದ್ ಪಾತ್ರ ಬಂದಂಗ ನಾನು ನಿಮಗ್ ತೋರಿಸ್ತೀನಿ. ಅಪ್ಪಾ ದೇವ್ರೇ, ಒಂದ್ ಎರಡ್ ದಿನ ಸೂಟಿ ಇತ್ತು ಕಾಲೇಜ್, ಆರಾಮ್ ಮಕ್ಕೊಂಡಿದ್ದೆ. ಮತ್ತ ನಾಳೆಯಿಂದ ಜಲ್ದಿ ಎದ್ದು ಹೋಗ್ಬೇಕು. ಈ ತಂಡ್ಯಾಗ ಚಳಿಯರೇ ಹೊರಗ್ ಕಾಲ್ ಇಡಕ್ಕಾಗಲ್ಲ ಅಷ್ಟೈತಿ. ಏನ್ ಮಾಡ್ಬೇಕು, ಹೋಗಬೇಕಲ್ಲ. ಯಾಕಂತ ಕೊಡುದಿಲ್ಲ ಚಾ ತಂದು, ನಾನೇ ಹೋಗಿ ಕುಡಿ ಚಲೋ.